ಗ್ರಾಮ ಪಂಚಾಯಿತಿಯ ಒಂದು ಸುಂದರವಾಗಿರ್ತಕ್ಕಂಥ ಈ ಒಂದು ಕಲ್ಯಾಣ ಮಂಟಪದಲ್ಲಿ ಏರ್ಪಾಡು ಮಾಡಿದ್ದೀರಿ. ಬಹುಶಃ ಅಭಿನಂದನೆ ತಾವು ಮಾಡೋದಕ್ಕಿಂತ ತಾವು ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಅತಿ ಹೆಚ್ಚು ಅಂತರದಿಂದ ನನ್ನನ್ನು ಗೆಲ್ಸಿರೋದಕ್ಕೆ ನಾನೇ ಹೃದಯಪೂರ್ವಕವಾದಂಥ ಕೃತಜ್ಞತಾ ಸಮಾರಂಭ ಇದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ತಾವು ನನ್ನ ಪ್ರಕಾರ ಅಭಿನಂದನೆ ಯಾವಾಗ ಸಲ್ಲಿಸಬೇಕು ಅಂದ್ರೆ ತಮ್ಮ ನಿರೀಕ್ಷೆಗೆ ತಕ್ಕಂತೆ. ಕೃಷ್ಣಪ್ಪಣ್ಣವ್ರು ಹೇಳ್ತಾ ಇದ್ರು, ಇದು ಏನ್ ಹೇಳಿದ್ರು, ತೂಕವಾದ ಅಭಿನಂದನೆನಾ ಏನೋ ಹೇಳಿದ್ರಲ್ಲ, ಭಾರವಾದ ಭಾರವಾದ ಅಭಿನಂದನೆ ಅಂತ ಅವರು ಸೂಕ್ಷ್ಮ ಮಾತುಗಳಲ್ಲಿ ಹೇಳಿದ್ದಾರೆ. ಅಂದ್ರೆ ನಿರೀಕ್ಷೆ ಬಹಳ ಇದೆ. ಆ ನಿರೀಕ್ಷೆ ತಕ್ಕಂತೆ ನಿಮಗೆ ನಾನು ಸ್ಪಂದಿಸಿ ನೀವೆಲ್ಲ ಕೂಡ ಅಭಿಮಾನದಿಂದ ನನ್ನ ಅವಧಿ ಮುಗಿದ ಮೇಲೆ ನೀವು ಕೃತಜ್ಞತೆ ಅಥವಾ ನೀವು ಅಭಿನಂದನೆಯನ್ನ ಸಲ್ಲಿಸಬೇಕು. ಆ ಸಮಾರಂಭಕ್ಕೆ ಕೂಡ ನಾನು ಬರ್ತೇನೆ, ನಾನು ಮತ್ತು ನಮ್ಮ ಶಾಸಕರು, ನಮ್ಮೆಲ್ಲ ಮುಖಂಡರುಗಳು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಒಂದು ಮಾತು ಹೇಳ್ತೇನೆ, ಇವತ್ತು ನನಗೆ ರಾಜಕೀಯ ಜೀವನದಲ್ಲಿ ನೀವೆಲ್ಲ ಕೂಡ ನನಗೆ ಪುನರ್ಜನ್ಮವನ್ನು ಕೊಟ್ಟಿದ್ದೀರಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ನನ್ನ ಉಸಿರಿರೋರ್ಗೂ ಕೂಡ Yelahanka ಕ್ಷೇತ್ರದ ಮುಖಂಡರನ್ನಾಗ್ಲಿ, ಕಾರ್ಯಕರ್ತರನ್ನಾಗ್ಲಿ, ಮತದಾರನಾಗ್ಲಿ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಾತುಗಳನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಬಹಳ ದೊಡ್ಡ ಕ್ಷೇತ್ರ Yelahanka. ನಾನು ಪ್ರಾರಂಭದಿಂದ ಮಾನ್ಯ ಶಾಸಕರಿಗೂ ಹೇಳ್ತಾ ಇದ್ದೆ, ತಮಗೆಲ್ಲ ಕೂಡ ಹೇಳ್ತಾ ಇದ್ದೆ, ನೀವು ಎಷ್ಟು ಹೆಚ್ಚು ನನಗೆ ಮತಗಳನ್ನ ಕೊಡ್ತೀರಿ ಅಷ್ಟು ಮತಗಳ ಅಂತರದಿಂದ ನನಗೆ ಗೆಲ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದೆ. ಕಾಂಗ್ರೆಸ್ ಪಕ್ಷದವರು ಕೆಲವು ಕ್ಷೇತ್ರಗಳಲ್ಲಿ, ಯಾಕೆಂದ್ರೆ ಈ ಎಂಟು ಕ್ಷೇತ್ರಗಳಲ್ಲಿ ಆರು ಕ್ಷೇತ್ರ ಕಾಂಗ್ರೆಸ್ ಶಾಸಕರಿದ್ರು. ಉದಾಹರಣೆಗೆ ಗೌರಿಬಿದ್ನೂರು, ಗೌರಿಬಿದ್ನೂರಿನಲ್ಲಿ ಹಾಲಿ ಶಾಸಕರು ಕಾಂಗ್ರೆಸ್ನವರು, ಮಾಜಿ ಶಾಸಕರು ಕಾಂಗ್ರೆಸ್ನವರು. ನಮ್ಮ ಕ್ಷೇತ್ರದ ಅಭ್ಯರ್ಥಿಯಾಗಿ ಮೊನ್ನೆ ನಡೆದಂತ ಇಪ್ಪತ್ಮೂರು ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯ ಮತ ಕೇವಲ ಒಂಬತ್ತು ಸಾವಿರ ಮಾತ್ರ ಇತ್ತು.
ಎಷ್ಟಿತ್ತು? ಕೇವಲ ಒಂಬತ್ತು ಸಾವಿರ ಮಾತ್ರ ಇತ್ತು. ಮತಗಳು ಎರಡು ಲಕ್ಷ ಹದಿನೈದು ಸಾವಿರಕ್ಕೂ ಹೆಚ್ಚು ಮತಗಳಿತ್ತು. ಇವರಿಬ್ಬರು ಸೇರಿದ್ರೆ, ಹಾಲಿ ಮತ್ತು ಮಾಜಿ ಶಾಸಕರು, ಇವರಿಬ್ಬರ ನಡುವೆ ಒಂದು ಲಕ್ಷ ಅರವತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನ ತೆಗೆದುಕೊಂಡಿದ್ರು. ಹಾಗಾಗಿ ಸ್ವಾಭಾವಿಕವಾಗಿ ಕಾಂಗ್ರೆಸ್ನ ಮುಖಂಡರುಗಳೆಲ್ಲ ಕೂಡ ಗೌರಿಬಿದನೂರು ಒಂದರಲ್ಲೇ ಕನಿಷ್ಠ ಅಂದ್ರೂ ಕೂಡ ಐವತ್ತು ಸಾವಿರ ಮತಗಳು ಕಾಂಗ್ರೆಸ್ನವರು ಮುಂದೆ ಇರ್ತಾರೆ ನಮಗಿನ್ನ. ಇದೊಂದು ಲೆಕ್ಕಾಚಾರ, ನಾವೆಲ್ಲ ಲೆಕ್ಕಾಚಾರ ಮಾಡ್ತೀವಲ್ಲ, ಆ ತರ ಅವ್ರು ಲೆಕ್ಕಾಚಾರ ಮಾಡಿದ್ರು. ಬಾಗೇಪಲ್ಲಿಯಲ್ಲಿ ಕಾಂಗ್ರೆಸ್ನ ಶಾಸಕರಿದ್ರು, ಅವರು ಇಪ್ಪತ್ತು ಸಾವಿರದಲ್ಲಿ ಗೆದ್ದಿದ್ರು. ಚಿಕ್ಕಬಳ್ಳಾಪುರದಲ್ಲಿ ನಾವು ಹತ್ತು ಸಾವಿರದಲ್ಲಿ ಸೋತಿದ್ವಿ. ದೇವನಹಳ್ಳಿಯಲ್ಲಿ, ದೊಡ್ಡಬಳ್ಳಾಪುರದಲ್ಲಿ ನಮ್ಮ ಶಾಸಕರು ಗೆದ್ದಿದ್ದು ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚು ಮತಗಳು. ಅದರ ಜೊತೆಗೆ ಜೆ ಡಿ ಎಸ್ನ ಮತಗಳು ಬಂದಿದ್ದು ನಲವತ್ತು ಸಾವಿರ. ನೆಲಮಂಗಲದಲ್ಲಿ ನಾವು ಸೋತಿದ್ವಿ. ಹೊಸಕೋಟೆಯಲ್ಲಿ ಕೂಡ ನಾವು ಸೋತಿದ್ವಿ. Yelahanka ಮಾತ್ರ ಬಹಳ ಹೆಚ್ಚಿನ ಮತಗಳಿಂದ ಮಾನ್ಯ ಶಾಸಕರು ಗೆದ್ದಿದ್ರು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ರಾಜಕಾರಣದಲ್ಲಿ ಟೂ ಪ್ಲಸ್ ಟೂ ಫೋರ್ ಆಗಲ್ಲ ಅಂತ ಹೇಳ್ತಾರೆ. ಎರಡು ಪ್ಲಸ್ ಎರಡು ನಾಲ್ಕು ಆಗಲ್ಲ ಅಂತ ಹೇಳೋದಕ್ಕೆ ನನ್ನ ಚುನಾವಣೆಯ ಫಲಿತಾಂಶನೂ ಕೂಡ ಒಂದು ನೀವು ಯಾವಾಗಲಾದ್ರೂ ಉದಾಹರಣೆ ಕೊಡ್ಬೋದು. ಆರು ಜನ ಶಾಸಕರಿದ್ದು ನಾವು ಗೆದ್ದಿದ್ದೀವಿ ಅಂದ್ರೆ ಕಾಂಗ್ರೆಸ್ನಲ್ಲಿ, ಇವತ್ತು ಅದಕ್ಕೆ ನಮ್ಮೆಲ್ಲ ಶಾಸಕರು, ಮಾಜಿ ಶಾಸಕರುಗಳು, ಪ್ರಮುಖವಾಗಿ ನಮ್ಮ ಜೆ ಡಿ ಎಸ್ನ ಮೈತ್ರಿ ಪಕ್ಷ ಆದ್ಮೇಲೆ ಅಲ್ಲಿನ ಪಕ್ಷದ ಮುಖಂಡರು, ಕಾರ್ಯಕರ್ತರು ನಮಗೆ ಬೆನ್ನಿಗೆ ಬೆನ್ನು ಕೊಡುವಂತ ಕೆಲಸ, ಹೆಗಲಿಗೆ ಹೆಗಲು ಕೊಡುವಂತ ಕೆಲಸ ಎಂಟೂ ಕ್ಷೇತ್ರಗಳಲ್ಲಿ Yelahanka ವೂ ಕೊಡುವ ಸೇರ್ಕೊಂಡು ಇವತ್ತು ನಿಜವಾಗಿಯೂ ಕೂಡ ನಾನು ಅವರನ್ನು ಕೂಡ ಎಂದಿಗೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಮಾತುಗಳನ್ನ ಹೇಳ್ತೇನೆ. ಇವತ್ತು ಬಂಧುಗಳೇ, ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಾನ್ಯ ಶಾಸಕರಿಗೆ ನಮ್ಮೆಲ್ಲ ಮುಖಂಡಗಳಿಗೂ ಕೂಡ ಹೇಳಿದ್ವಿ, ಇವತ್ತು ನಮ್ಮ ಪಕ್ಷದ ವತಿಯಿಂದ ನೂತನವಾಗಿ ಸಂಸದರು, ನೂತನವಾಗಿ ಯಾರು ಸಚಿವರಾಗಿದ್ರು ನಮ್ಮ ಕರ್ನಾಟಕದಿಂದ, ಅವ್ರಿಗೆಲ್ಲ ಕೂಡ ಅಭಿನಂದನೆಯನ್ನ ಸಲ್ಲಿಸುವಂತ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಒಂದೊಂದು ವಿಧಾನಸಭಾ ಕ್ಷೇತ್ರದಿಂದ ಕನಿಷ್ಠ ಒಂದು ಇನ್ನೂರೈವತ್ತು ಮುನ್ನೂರು ಮುಖಂಡರುಗಳು ಬರಬೇಕು ಅಂತೇಳಿ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಸೂಚನೆಯನ್ನ ಕೊಟ್ಟಿದ್ರು. ಹಾಗಾಗಿ Yelahanka ಕ್ಷೇತ್ರದಿಂದ ಕೂಡ ಕೆಲವರು ಬಂದಿದ್ರು, ನೋಡಿದೆ ನಾನು, ಕೆಲವು ಮುಖಂಡರುಗಳನ್ನ ನೋಡಿದೆ ನಾನು.
ಬಹಳ ಒಳ್ಳೆಯ ಕಾರ್ಯಕ್ರಮ ಆಯಿತು. ಅದನ್ನೆಲ್ಲ ಕೂಡ ಮುಗಿಸಿ ನಾನು ಬರೋದು ಸ್ವಲ್ಪ ತಡ ಆಗಿದೆ. ತಡ ಆಗಿರೋದಕ್ಕೆ ನಿಮಗೆಲ್ಲ ಕೂಡ ನಾನು ಕ್ಷಮೆಯನ್ನೇ ಯಾಚಿಸ್ತೇನೆ. ಇವತ್ತು ಇದೊಂದು ಇತಿಹಾಸದ ಗೆಲುವು ಅಂತ ನಾವು ಹೇಳ್ಬೇಕಾಗ್ತದೆ. ಮಾನ್ಯ ಪ್ರಧಾನಮಂತ್ರಿಗಳು ಸತತವಾಗಿ ನರೇಂದ್ರ ಮೋದಿಯವರು ಮೂರನೇ ಅವಧಿಗೆ ಮುಖ್ಯಮಂತ್ರಿಗಳಾಗ್ತಾ ಇರ್ತಕ್ಕಂಥದ್ದು, ಪ್ರಧಾನಮಂತ್ರಿಗಳಾಗಿರುವಂಥದ್ದು ಈ ದೇಶದ ಒಂದು ಚರಿತ್ರೆ. ಇದೆರಡನೇ ಸಲ ಅಷ್ಟೇ ಆ ಥರ ಆಗಿರೋದು. ಪಂಡಿತ್ ನೆಹರು ಅವರು ಬಿಟ್ರೆ ಇನ್ಯಾವ ಪ್ರಧಾನ ಇನ್ಯಾರೂ ಕೂಡ ಪ್ರಧಾನಮಂತ್ರಿಗಳಾಗ್ಲಿ ಮೂರನೇ ಸಲಿ ಪ್ರಮಾಣ ವಚನ ತೆಗೆದುಕೊಂಡಿದ್ದು ಇಲ್ಲವೇ ಇಲ್ಲ. ಕೆಲವು ಸಂಖ್ಯೆ ಕಡಿಮೆ ಆಗಿರ್ಬೋದು, ಒಪ್ಕೊಳ್ತೀನಿ. ನಾವೇನು ನಿರೀಕ್ಷೆ ಮಾಡಿದ್ವಿ ಆ ನಿರೀಕ್ಷೆಗೆ ತಕ್ಕಂತೆ ನಮ್ಮ ದೇಶದಲ್ಲಿ ನಂಬರ್ ಬರದೇ ಇರ್ಬೋದು. ಆದರೆ ಈ ಇಂಡಿ ಕೂಟ, ಕಾಂಗ್ರೆಸ್ ಮತ್ತು ಇತರ ಪಕ್ಷಗಳಿದೆಯಲ್ಲ, ಇವೆಲ್ಲ ಸೇರಿದ್ರೂ ಕೂಡ ಕೇವಲ ಒಂದೇ ಒಂದು ಪಕ್ಷ ನಮ್ಮ ಭಾರತೀಯ ಜನತಾ ಪಕ್ಷದ ಸಂಖ್ಯೆಗೆ ಅಷ್ಟು ಸಮನಾಗಿಲ್ಲ. ಇದು ಕೂಡ ಬಹಳ ನಾವು ಗಮನಿಸಬೇಕಾಗಿರುವಂತ ಅಂಶ. ಏನಾಗ್ತದೆ, ಈ ಶಾಲೆಗಳಲ್ಲಿ ಬಹಳ ಚೆನ್ನಾಗಿರೋ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗೆ ನಾವೇ ಹೇಳ್ತೀವಿ, ಅವನು ಎಂಬತ್ತು ಪರ್ಸೆಂಟ್ ತಗಂತ ಇದ್ರೆ ಈ ಸಲ ತೊಂಬತ್ತೈದು ಪರ್ಸೆಂಟ್ ನೀನ್ ತಗೋಬೇಕಪ್ಪ, ತಗಂತೀಯ ಅಂತ ನಾವೇ ಹೇಳ್ತೀವಿ. ಆ ತೊಂಬತ್ತೈದು ಪರ್ಸೆಂಟ್ ತಗೊಳಕ್ಕಾಗ್ದಿರ ಅವನು ಎಂಬತ್ತೈದು ಪರ್ಸೆಂಟ್ ತಗೊಂಡ್ರು ಕೂಡ ಅಯ್ಯೋ ಇವನ್ ಸರಿಯಾಗಿ ತಗೊಂಡಿಲ್ಲ ಅಂತ ಆ ಥರದ ಭಾವನೆ ಈ ದೇಶದಲ್ಲಿ ಬಂದಿದೆ. ಈ ಬ್ಯಾಕ್ ಬೆಂಚಲ್ಲಿ ಕೂತ್ಕೊಂಡಿದಾರಲ್ಲ, ಅಂದ್ರೆ ಕಾಂಗ್ರೆಸ್ನವರು ಬ್ಯಾಕ್ ಬೆಂಚಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರಿವತ್ತು ಚುಡಾಯಿಸ್ತಾ ಇದ್ದಾರೆ. ಅವ್ರು ಹೇಳಿದ್ದೇನು, ಕರ್ನಾಟಕ ರಾಜ್ಯದಲ್ಲಿ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ಹದಿನೆಂಟರಿಂದ ಇಪ್ಪತ್ತು ಸ್ಥಾನಗಳನ್ನ ನಾವು ಗೆಲ್ತೀವಿ ಅಂತ. ಇಷ್ಟೆಲ್ಲ ಗ್ಯಾರಂಟಿಗಳು ಕೊಟ್ಟು ನೀವು ಈ ರಾಜ್ಯದಲ್ಲಿ ಜನಪರ ಕಾರ್ಯಕ್ರಮ ಕೊಟ್ಟಿದ್ದೇ ನಿಜ ಆಗಿದ್ದಿದ್ರೆ ನೀವು ತೆಗೆದುಕೊಂಡಿದ್ದಂಥ ನೂರ ಮೂವತ್ತಾರು ಸ್ಥಾನ ವಿಧಾನಸಭೆಯಲ್ಲಿ ಒಂದು ವರ್ಷದ ಹಿಂದೆ, ಅದ್ರ ಪ್ರಕಾರ ಹೋದ್ರೂ ಕೂಡ ನೀವು ಇಪ್ಪತ್ತು ಇಪ್ಪತ್ತೆರಡು ಸ್ಥಾನ ತಗೋಬೇಕು. ನೀವು ತಗೊಂಡಿದ್ದೆಷ್ಟು? ಕೇವಲ ಒಂಬತ್ತು. ದೇಶದಲ್ಲಿ ಎಷ್ಟು ತಗೊಂಡಿದ್ದೀರಿ? ತೊಂಬತ್ತೊಂಬತ್ತು. ಇಲ್ಲಿ ದಶಕ ಇಲ್ಲ, ಅಲ್ಲಿ ಶತಕ ಇಲ್ಲ.
ಹೌದಾ? ಇಲ್ಲಿ ದಶಕ ಇಲ್ಲ, ಅಲ್ಲಿ ಶತಕ ಇಲ್ಲ, ಇಲ್ಲಿ ಎರಡಂಕಿ ಇಲ್ಲ, ಅಲ್ಲಿ ಮೂರಂಕಿ ಇಲ್ಲ. ಹೌದಲ್ಲಪ್ಪ? ಇವರು ನಮ್ಮನ್ನು ಚುಡಾಯಿಸ್ತವ್ರೆ ಇವತ್ತು. ಮೋದಿಯವರು ಇನ್ನೂರ ನಲವತ್ತು ಸ್ಥಾನ ಅವರ ನಾಯಕತ್ವದಿಂದ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದೆ ಅಂತೇಳಿ ನಾವು ಗರ್ವದಿಂದ ಹೇಳಬೇಕಾಗ್ತದೆ. ಹಾಗಾಗಿ ಇಡೀ ವಿಶ್ವ ಇವತ್ತು ಮಾನ್ಯ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳು ಆಗಬೇಕು ಅಂತೇಳಿ ಹಾತೊರಿತಾ ಇದ್ರು. ಇದು ಇಡೀ ನಮ್ಮ ದೇಶಕ್ಕೆ ಮಾತ್ರ ಅಲ್ಲ, ವಿಶ್ವಕ್ಕೇನೆ ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಸ್ಥಿರತೆಯನ್ನ ಬರುವಂತ ರೀತಿಯಲ್ಲಾಗಿದೆ. ಸ್ಥಿರ ಸರ್ಕಾರ, ಸುಭದ್ರ ಸರ್ಕಾರ ಇದ್ದಾಗ ಮಾತ್ರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ನಮ್ಮ ದೇಶ ಪ್ರಗತಿ ಹೊಂದಲಿಕ್ಕೆ ಸಾಧ್ಯ. ತಾವು ನೋಡ್ಬೋದು, ಮೊದಲನೇ ದಿವಸ ಮತ ಎಣಿಕೆ ಪ್ರಾರಂಭ ಆಗಿ ಸ್ವಲ್ಪ ನಮ್ಮದು ಕಡಿಮೆ ಬರುವಾಗ ಶೇರ್ಸ್ ವ್ಯಾಲ್ಯೂ ಎಲ್ಲ ಕಡಿಮೆ ಆಗೋಯ್ತು. ಅನೇಕ ಶೇರ್ ವ್ಯಾಲ್ಯೂಗಳು ಕಡಿಮೆ ಆಗೋಯ್ತು. ಒಂದ್ ದಿವಸ ಎರಡು ದಿವಸ ಪ್ರಧಾನಮಂತ್ರಿಗಳಾಗಿ ಅವರು ಪ್ರಮಾಣ ವಚನ ತೆಗೆದುಕೊಳ್ಳುವವರೆಗೂ ಕೂಡ ಬ್ಯಾಂಕ್ಗಳ ಶೇರ್ ವ್ಯಾಲ್ಯೂ ಮತ್ತು ಈ ಪೇಪರ್ಗಳು, ಮೀಡಿಯಾದವರು ಯಾವ ರೀತಿ ಉಲ್ಲೇಖ ಮಾಡಿದ್ರು, ಒಂದು ರೀತಿಯಲ್ಲಿ ಜನರಲ್ಲಿ, ಹೂಡಿಕೆದಾರರಲ್ಲಿ ವಿಶೇಷವಾಗಿ ಭಯವನ್ನ, ಆತಂಕವನ್ನ ಸೃಷ್ಟಿ ಮಾಡಿದ್ರು. ಯಾವಾಗ ಆಂಧ್ರ ಪ್ರದೇಶದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಚಂದ್ರಬಾಬು ನಾಯ್ಡು ಅವರು ಅವರು ಸ್ಪಷ್ಟವಾಗಿ ನಾನು ಬೇಷರತ್ತಾಗಿ ಮಾನ್ಯ ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿ ಸ್ಥಾನಕ್ಕೆ ನಾನು ಬೆಂಬಲ ಕೊಡ್ತೀನಿ ಅಂದಾಗ ಆಟೋಮೆಟಿಕ್ ಆಗಿ ಶೇರ್ಸ್ ಎಲ್ಲ ಹೆಚ್ಚಾಯ್ತು. ಮಾನ್ಯ ಪ್ರಧಾನಮಂತ್ರಿಗಳು ಪ್ರಮಾಣ ವಚನ ತೆಗೆದುಕೊಂಡ ಮೇಲಂತೂ ಎಲ್ಲವೂ ಕೂಡ ಎಲ್ಲ ಹೆಚ್ಚಾಗ್ತಾ ಇತ್ತು. ಅಂದ್ರೆ ಆ ನಂಬಿಕೆಯ ಒಬ್ಬ ವ್ಯಕ್ತಿ ಮೇಲೆ, ಒಬ್ಬ ನಾಯಕನ ಮೇಲೆ ಇಡೀ ವಿಶ್ವದ ಜನರು ಯಾವ ರೀತಿ ವಿಶ್ವಾಸವನ್ನ ಇಟ್ಟಿದ್ದಾರೆ ಅನ್ನೋದಕ್ಕೆ ನಮಗೆಲ್ಲ ಕೂಡ ಇದೊಂದು ಸಾಕ್ಷೀಭೂತವಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ಬಂಧುಗಳೇ, ಇವತ್ತು ಕಾಂಗ್ರೆಸ್ ಪಕ್ಷ ಈ ಕರ್ನಾಟಕ ರಾಜ್ಯದಲ್ಲಿ ಅವ್ರು ಹೇಳ್ಕೊಳಕ್ಕೇನೂ ಇಲ್ಲ. ಇವ್ರು ನಿಜವಾಗಿಯೂ ಕೂಡ ಒಳ್ಳೆ ಕೆಲಸ ಮಾಡಿದ್ರೆ ಇಷ್ಟು ಹೀನಾಮಾನವಾಗಿ ಸೋಲಿಕ್ಕೆ ಸಾಧ್ಯ ಇಲ್ಲ.
ಇವತ್ತು Yelahanka ಪ್ರದೇಶ, Yelahanka ಕ್ಷೇತ್ರ ಬೆಂಗಳೂರಿನಲ್ಲಿ ಸೇರಿದೆ. ಬೆಂಗಳೂರಿನಲ್ಲಿ ಯಾವ್ದಾದ್ರು ಒಂದ್ ಸ್ಥಾನ ಗೆದ್ದಿದಾರ? ನಾಲ್ಕು ಎಂ ಪಿ ಸ್ಥಾನ ಇತ್ತು. ನಿಮ್ದು ಒಂದು ಚಿಕ್ಕಬಳ್ಳಾಪುರಕ್ಕೆ ಸೇರಿದ್ರು ಕೂಡ ಮಿಕ್ಕಿರ್ತಕ್ಕಂಥ ಇಪ್ಪತ್ತೇಳು ವಿಧಾನಸಭಾ ಕ್ಷೇತ್ರ ಇದೆ. ಅದು ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ, ಇನ್ನೊಂದು ಬೆಂಗಳೂರು ಉತ್ತರ, ಇವು ಮೂರಲ್ಲೂ ಮತ್ತು ಗ್ರಾಮಾಂತರ. ಗ್ರಾಮಾಂತರ ಕೂಡ ನಮ್ಮ ಥರನೇ ಗ್ರಾಮೀಣ ಪ್ರದೇಶ ಕೆಲವಿದೆ. ಆನೇಕಲ್ಲು, ಬೆಂಗಳೂರು ದಕ್ಷಿಣ ಮತ್ತು ಆರ್ ಆರ್ ನಗರ ಬಿಟ್ರೆ ಇನ್ನು ಐದು ಕ್ಷೇತ್ರ ಗ್ರಾಮೀಣ ಪ್ರದೇಶ ಬರುತ್ತೆ. ಹಾಗಾಗಿ ನಾನು ಏನು ಹೇಳಿಕೊಟ್ಟಿದ್ದೀನಿ, ನಿಮ್ಮನ್ನ ನಗರ ಪ್ರದೇಶದ ಜನರು ಕೂಡ ತೀವ್ರವಾಗಿ ತಿರಸ್ಕಾರ ಮಾಡಿದ್ದಾರೆ. ಗ್ರಾಮೀಣ ಪ್ರದೇಶದ ಮಹಾಜನತೆ, ರೈತರು ಕೂಡ ನಿಮ್ಮನ್ನ ತಿರಸ್ಕಾರ ಮಾಡಿದ್ದಾರೆ. ದಕ್ಷಿಣ ಕರ್ನಾಟಕದಲ್ಲಿ ನಮ್ಮ ಫಲಿತಾಂಶ ನೋಡಿದ್ರೆ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಮೈತ್ರಿ ಆಗಿರೋ ಕಾರಣದಿಂದ ಎರಡು ಸ್ಥಾನ ಬಿಟ್ರೆ ಹನ್ನೆರಡು ಸ್ಥಾನ ಗೆದ್ದಿದ್ದೀವಿ ಅನ್ನೋ ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ಚಾಮರಾಜನಗರ, ಹಾಸನ ಇವೆರಡು ಕ್ಷೇತ್ರ ಬಿಟ್ರೆ ದಕ್ಷಿಣ ಕರ್ನಾಟಕದಲ್ಲಿ ಪ್ರತಿ ಕ್ಷೇತ್ರವನ್ನು ಕೂಡ ನಾವು ಗೆದ್ದಿದ್ದೇವೆ. ಬೆಳಿಗ್ಗೆ ಮಾನ್ಯ ನಮ್ಮ ನಾಯಕರು ಯಡಿಯೂರಪ್ಪನವರು ಹೇಳ್ತಾ ಇದ್ರು, ಕೆಲವು ತೀರ್ಮಾನಗಳು ತಪ್ಪಾಗಿದ್ದರಿಂದ ಕೆಲವು ಸ್ಥಾನಗಳು ನಮಗೆ ಉತ್ತರ ಕರ್ನಾಟಕದಲ್ಲಿ ಹೋಯ್ತು, ಇಲ್ಲ ಅಂದ್ರೆ ನಮಗೆ ಇನ್ನೂ ಮೂರ್ನಾಲ್ಕು ಸ್ಥಾನ ಅಧಿಕವಾಗಿ ಬರ್ತಾ ಇತ್ತು ಅಂತ ಹೇಳಿದ್ರು. ಇವತ್ತು ಈ ಫಲಿತಾಂಶವನ್ನ ವಿಧಾನಸಭೆ ಚುನಾವಣೆಗೆ, ಈ ಚುನಾವಣೆಗೆ ನಾವು ಇಬ್ರು ಹೋಗಿದ್ದಿದ್ರೆ ಈ ಫಲಿತಾಂಶದಲ್ಲಿ ನೀವು ನೋಡಿದಾಗ ನೂರ ಐವತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಗೆದ್ದಿದೆ ಲೋಕಸಭೆ ಚುನಾವಣೆ ಫಲಿತಾಂಶದಲ್ಲಿ. ಅಂದ್ರೆ ಇವತ್ತಿನಿಂದ ಯಾವಾಗಲೇ ಚುನಾವಣೆ ಬರಲಿ ಕರ್ನಾಟಕದಲ್ಲಿ, ಭಾರತೀಯ ಜನತಾ ಪಕ್ಷ ನೇತೃತ್ವದ ಜೆ ಡಿ ಎಸ್ ಮೈತ್ರಿ ಸರ್ಕಾರ ಇಲ್ಲಿ ಸ್ಥಾಪನೆ ಆಗೋದು ನೂರಕ್ಕೆ ನೂರು ಸತ್ಯ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದನ್ನ ಯಾರು ಕೂಡ ನಿಲ್ಲಿಸ್ಲಿಕ್ಕೆ ಆಗಲ್ಲ. ಜನರು ತೀರ್ಮಾನ ಮಾಡಿದ್ದಾರೆ.
ಗ್ಯಾರಂಟಿ ಯಾವ ಗ್ಯಾರಂಟಿ ಮಾಡಿದ್ದೀರಿ? ಈ ಒಂದು ವರ್ಷದಲ್ಲಿ ಎಷ್ಟು ಬೆಲೆ ಏರಿಕೆ ಮಾಡಿದ್ದೀರಿ? ಈ ಭಾಗದಲ್ಲಿ ರೈತರಿದ್ದಾರೆ, ರೈತರು ಹೇಳಿ ನನಗೆ, ಅವರು ಒಂದು ಟ್ರಾನ್ಸ್ಫಾರ್ಮರ್ ಹೊಸ ಕನೆಕ್ಷನ್ ತಗೋಬೇಕು ಅಂತಂದ್ರೆ ಇವತ್ತು ಎರಡೂವರೆಯಿಂದ ಮೂರು ಲಕ್ಷ ಕಟ್ಟಬೇಕು. ನಮ್ ಬಿಜೆಪಿ ಸರ್ಕಾರ ಇದ್ದಾಗ ಇಪ್ಪತ್ತೈದು ಸಾವಿರ ಆಗ್ತಾ ಇತ್ತು. ಇಪ್ಪತ್ತು ಸಾವಿರ ಅಣ್ಣ, ಅದೇ ಇಪ್ಪತ್ತು ಇಪ್ಪತ್ತೈದು ಸಾವಿರ. ವಿದ್ಯುತ್ ದರ, ಎಲ್ಲಾ ವಿದ್ಯುತ್ ಇನ್ನೂರು ಯೂನಿಟ್ ಫ್ರೀ ಅಂದ್ರು. ವಿದ್ಯುತ್ ದರ ಏನ್ ಮಾಡಿದಿರಿ ಇವತ್ತು? ನಮ್ ಕಾಲದಲ್ಲಿ ಮೂರುವರೆ ನಾಲ್ಕು ರೂಪಾಯಿ ಇದ್ರೆ ಇವ್ರ ಕಾಲದಲ್ಲಿ ಏಳು ರೂಪಾಯಿ ಮಾಡಿದ್ದಾರೆ ಒಂದು ಯೂನಿಟ್ಗೆ. ಯಾವ ರೀತಿ ಬದುಕ್ಬೇಕು ಬಡವರು? ರೈತರು ತಗೊಳ್ಳುವಂತ ಬಾಂಡ್ ಪೇಪರು ಇಪ್ಪತ್ತು ರೂಪಾಯಿ ಇತ್ತು ನಮ್ಮ ಕಾಲದಲ್ಲಿ, ಇವತ್ತೆಷ್ಟಾಗಿದೆ? ನೂರು ರೂಪಾಯಿ, ನೂರು ರೂಪಾಯಿ ಆಗಿದೆ. ತಗೊಳ್ತೀರಾ ಬಾಂಡ್ ಪೇಪರ್ಗಳು ನೀವು? ತಗೊಳ್ತೀವಲ್ಲ. ಇನ್ನು ರಿಜಿಸ್ಟ್ರೇಷನ್ ಗೈಡ್ಲೈನ್ ವ್ಯಾಲ್ಯೂ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಇವತ್ತು ಅನ್ನಭಾಗ್ಯ ಯೋಜನೆ ಅಂದ್ರಿ, ಅದನ್ನು ಕೊಡ್ತಾ ಇರೋರು ಮಾನ್ಯ ನರೇಂದ್ರ ಮೋದಿ ಅವರು. ಮೊನ್ನೆ ಪ್ರಧಾನಮಂತ್ರಿಗಳಾದ್ಮೇಲೆ ಮೊದಲನೇ ಸಿಗ್ನೇಚರ್ ಅವರು, ಮೊದಲನೇ ಸಹಿ ಯಾವ್ದಕ್ಕೆ ಹಾಕಿದ್ರು? ರೈತರ ಕಿಸಾನ್ ಸಮ್ಮಾನ್ ಯೋಜನೆಗೆ ಇಪ್ಪತ್ ಸಾವಿರ ಕೋಟಿ ರೂಪಾಯಿಗಳ ಒಂದು ಸಹಿಯನ್ನ ಹಾಕಿದ್ರು. ಇದು ರೈತರ ಬಗ್ಗೆ ಇರ್ತಕ್ಕಂಥ ಮಾನ್ಯ ಪ್ರಧಾನಮಂತ್ರಿಗಳ ಬಿಜೆಪಿಯ ನೇತೃತ್ವದ ಸರ್ಕಾರದ ಬದ್ಧತೆ ಅಂತ ನಾನು ಹೇಳ್ತೇನೆ. ಹಾಗಾಗಿ ಬಂಧುಗಳೇ, ತಾವೆಲ್ಲ ಕೂಡ ನಮ್ಮ ಕಾರ್ಯಕರ್ತರು, ಮುಖಂಡರು ಇದನ್ನ ಮಾತಾಡಬೇಕು, ಇದನ್ನ ಪ್ರಚಾರ ಮಾಡ್ತಾ ಇರ್ಬೇಕು. ನಾವು ಜನಸಾಮಾನ್ಯರ ಜೊತೆ ಮಾತನಾಡುವಾಗ ವಿಸ್ಪರ್ ಕ್ಯಾಂಪೇನ್ ಅಂತ ನಾವೇನ್ ಹೇಳ್ತೀವಿ, ಇದಕ್ಕಿನ್ನ ದೊಡ್ಡ ಕ್ಯಾಂಪೇನ್ ಇನ್ನೊಂದಿಲ್ಲ. ನಾವು ಈಗಲಿಂದ ಪ್ರಾರಂಭ ಮಾಡ್ಬೇಕಿನ್ ನಾಲ್ಕು ವರ್ಷ ಕಣ್ಣು ಮುಚ್ಚಿ ಕಣ್ಣು ತೆಗೆಯುವಷ್ಟೊತ್ತಿಗೆ ಚುನಾವಣೆ ಬಂದ್ಬಿಡುತ್ತೆ. ನಾನ್ ಸೋತಿದ್ದು ನೆನಪೋಯ್ತು, ನಾನೀಗ ಚುನಾವಣೆ ಮಾಡಿದ್ದು, ಇವಾಗ ಆಲ್ರೆಡಿ ಗೆದ್ದು ಇವಾಗ ಎಂ ಪಿಗೆ ಹೋಗಿದ್ದೀವಿ. ಅಂದ್ರೆ ಸಮಯ ಇಷ್ಟು ಬೇಗ ಮುಂದೆ ಹೋಗ್ತಾ ಇರ್ತದೆ. ಹಾಗಾಗಿ Yelahanka ಕ್ಷೇತ್ರದಲ್ಲೂ ಸಹಿತ ಸೇರ್ಕೊಂಡು ಇಡೀ ರಾಜ್ಯದಲ್ಲಿ ಇವತ್ತು ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, B B M P ಚುನಾವಣೆಗಳು ಮಾನ್ಯ ಶಾಸಕರಿಗೆ ಗೊತ್ತಿರುತ್ತೆ, ಆಗುತ್ತೋ ಅದು ಆಗಲ್ವೋ, ಅವ್ರ ನಾಟಕ ಏನೋ ಗೊತ್ತಿಲ್ಲ ನಮಗೆ. ಈಗೇನೋ ನಗರನೇ ಐದು ಭಾಗಗಳಾಗಿ ವಿಂಗಡಣೆ ಮಾಡಿ ಬಿ ಬಿ ಎಂ ಪಿಯನ್ನ ಮಾಡಬೇಕು ಅಂತೇಳಿ ಹಿಂದೆ ಎರಡ್ ಸಾವಿರದ ಹದಿಮೂರು ಹದಿನೆಂಟು ನಾನು ಅಲ್ಲಿದ್ದೆ ಅವಾಗ, ಆಗೊಂದು ಪ್ರಸ್ತಾವನೆ ಮಾಡಿದ್ರು. ಈಗ ಮತ್ತೆ ಆ ಪುನರ್ ಪ್ರಸ್ತಾವನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳಲ್ಲಿ ನಮ್ಮ ಪ್ರತಿಯೊಬ್ಬ ಮುಖಂಡರು ಯಾರು ಅಭ್ಯರ್ಥಿಗಳಿರ್ತಾರೆ ಅವರನ್ನ ಗೆಲ್ಲಿಕ್ಕೆ ನಾವೆಲ್ಲ ರೀತಿಯ ಪ್ರಯತ್ನ ಮಾಡಬೇಕು. ಯಾಕೆಂದ್ರೆ ಅದೇ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಇದು ಗ್ರಾಮೀಣ ಪ್ರದೇಶದಲ್ಲಿ ಆಡಳಿತ ವಿಕೇಂದ್ರೀಯ ಒಂದು ವ್ಯವಸ್ಥೆಯಲ್ಲಿ ಇದು ಒಂದು ಅಡಿಪಾಯ. ಈ ಅಡಿಪಾಯ ಬಹಳ ಗಟ್ಟಿಯಾಗಿರ್ಬೇಕು. ಕಟ್ಟಿದ್ರಿ, ನಾನು ಹೇಳ್ತೀನಿ, ಶಾಸಕರು, ನಮ್ಮ ಮುಖಂಡರು, ನೀವೆಲ್ಲ ಸೇರಿ Yelahanka ಕ್ಷೇತ್ರದಲ್ಲಿ ಬಿಜೆಪಿಯ ಮುಖಂಡರು ಒಂದು ಕಂಚಿನ ಕೋಟೆಯ ರೀತಿಯಲ್ಲಿ ನೀವು ಈ ಪಕ್ಷವನ್ನ ಕಟ್ಟಿದ್ದೀರಿ. ಕೆಲವು ಭಾಗಗಳಲ್ಲಿ ಜೆ ಡಿ ಎಸ್ನವರು ಕೂಡ ಒಳ್ಳೆಯ ರೀತಿಯಲ್ಲಿ ಕಟ್ಟಿದ್ದಾರೆ. ನೀವಿಬ್ರು ಸೇರಿದ್ರೆ ನಾನು ವಿಶ್ವಾಸದಿಂದ ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ ಅಭ್ಯರ್ಥಿಗೆ ಠೇವಣಿ ಲಾಸ್ ಆಗುತ್ತೆ, ಡೆಪಾಸಿಟ್ ಬರೋದಿಲ್ಲ. ಆದ್ರೆ ನಮ್ಮ ಮನಸ್ಸುಗಳು ಒಂದಾಗ್ಬೇಕು, ನಮ್ಮ ಮುಖಂಡರುಗಳ ಮನಸ್ಸುಗಳು ಒಂದಾಗ್ಬೇಕು. ಏಕೆಂದ್ರೆ ಟಿಕೆಟ್ ಒಬ್ಬರಿಗೆ ಕೊಡಕ್ಕಾಗುತ್ತೆ, ಯಾರು ಯೋಗ್ಯರು, ಯಾರು ಗೆಲ್ಲುವಂತ ಅವಕಾಶ ಹೆಚ್ಚಿದೆ, ಎಲ್ಲ ರೀತಿಯಲ್ಲಿ ನೋಡಿ ಕೊಡ್ತಾರೆ. ಅವಾಗ ನಾವೆಲ್ಲ ಕೂಡ ಸೇರಿ ಅವರಿಗೆ ಯಾವುದೇ ಭಿನ್ನಾಭಿಪ್ರಾಯ, ಮನಸ್ತಾಪಗಳನ್ನ ಇಟ್ಕೊಳ್ಳದೆ ಇದೇ ರೀತಿ ನಾವೆಲ್ಲ ಕೆಲಸ ಮಾಡಿದ್ರೆ ನಮ್ಮೆಲ್ಲ ಕ್ಷೇತ್ರಗಳಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯತ್ನ ಸದಸ್ಯರುಗಳನ್ನ ಗೆಲ್ಲಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಬಂಧುಗಳೇ, ಈಗ ಇಪ್ಪತ್ನಾಲ್ಕನೇ ತಾರೀಕು ಅಂದ್ರೆ ನಾಳಿದ್ದೆ ಸೋಮವಾರ, ಸೋಮವಾರದಿಂದ ಮೊದಲನೇ ಸದನ ಆರಂಭ ಆಗ್ತಾ ಇದೆ ನಮಗೆ. ಅಲ್ಲಿ ನಾವು ಪ್ರಮಾಣ ವಚನವನ್ನ ಸಂಸದರಾಗಿ ತಗೋಬೇಕಾಗ್ತದೆ. ಒಬ್ಬ ಹಳ್ಳಿಯಲ್ಲಿ ಒಬ್ಬ ಮೇಷ್ಟ್ರ ಮಗ, ಒಬ್ಬ ರೈತನ ಮಗ ಹಳ್ಳಿಯಿಂದ ಡೆಲ್ಲಿಗೆ ಹೋಗ್ಲಿಕ್ಕೆ ನೀವೆಲ್ಲ ಆಶೀರ್ವಾದ ಮಾಡಿದ್ದೀರಿ. ನನ್ನ ಜೀವನದಲ್ಲಿ ಎಂದೂ ಕೂಡ ಅದು ಮರೆಯೋದಿಲ್ಲ. ನಾನು ಸಂಸದನಾಗಿ ಇರೋವರೆಗೂ ಕೂಡ ಪ್ರತಿ ನಿಮಿಷ, ಪ್ರತಿ ಗಂಟೆ ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ, ನಿಮ್ಮೆಲ್ಲರ ಏಳ್ಗೆಗೋಸ್ಕರ ಪ್ರಾಮಾಣಿಕವಾಗಿ ನಾನು ಶ್ರಮಿಸ್ತೇನೆ ಅಂತೇಳಿ ನಾನು ನಿಮಗೆ ಮಾತನ್ನ ಕೊಡ್ತಾ ಇದ್ದೇನೆ.
ಇವತ್ತು ಫೆಡರಲ್ ಸ್ಟ್ರಕ್ಚರ್, ಒಕ್ಕೂಟ ವ್ಯವಸ್ಥೆ ಅಂತ ಹೇಳ್ತಾರೆ. ಕೇಂದ್ರದ ಅನುದಾನಗಳು ರಾಜ್ಯ ಸರ್ಕಾರಕ್ಕೆ ಕೊಟ್ಬಿಡ್ತೀವಿ, ಅನೇಕ ಇಲಾಖೆಗಳಿದೆ, ನಲವತ್ತು ಇಲಾಖೆ ಕೊಟ್ಬಿಡ್ತೀವಿ. ಅನುಷ್ಠಾನ ಮಾಡೋರು ಯಾರು ಅಂದ್ರೆ ರಾಜ್ಯ ಸರ್ಕಾರ ಮಾಡ್ಬೇಕಾಗ್ತದೆ. ಆದ್ರೆ ನಾನು ಸಂಸದನಾಗಿ ಏನ್ ಮಾಡ್ಬೋದು? ಆ ಅನುಷ್ಠಾನ ನೂರಕ್ಕೆ ನೂರು ಈ ಕ್ಷೇತ್ರದಲ್ಲಿ ಆಗ್ಲಿಕ್ಕೆ ನೋಡ್ಕೊಳ್ಳುವಂತ ಕೆಲಸ ನಾನು ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ, ನಮ್ಮ ಶಾಸಕರ ಜೊತೆ ಸೇರ್ಕೊಂಡು. ಮತ್ತು ನಮ್ಮ ಮುಖಂಡರುಗಳು, ಶಾಸಕರು ಏನು ನನಗೆ ಮಾರ್ಗದರ್ಶನ ಮಾಡ್ತಾರೆ, ಯಾವ ಒಂದು ಯೋಜನೆಗಳು ಅತ್ಯಂತ ಅವಶ್ಯಕವಾಗಿರುವಂಥದ್ದು, ಪ್ರಾಶಸ್ತ್ಯವಾಗಿ ಏನೆಲ್ಲ ಇದೆ, ಇದನ್ನ ಪಟ್ಟಿ ಮಾಡ್ಕೊಂಡು ಆಯಾ ಇಲಾಖೆಗಳ ಸಚಿವರ ಜೊತೆ, ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆ ನಿಕಟ ಸಂಪರ್ಕವನ್ನ ಇಟ್ಕೊಂಡು ನಾನು ಆದಷ್ಟು ಎಲ್ಲ ಕೆಲಸಗಳನ್ನ ಈ ಕ್ಷೇತ್ರಕ್ಕೆ ಮಾಡಿಕೊಡುವಂಥದ್ದಕ್ಕೆ ದೊಡ್ಡ ಪ್ರಾಶಸ್ತ್ಯವನ್ನ, ವಿಶೇಷ ಒತ್ತನ್ನ ನಾನು ನೀಡ್ತೇನೆ ಅಂತೇಳಿ ನಿಮಗೆ ಮಾತನ್ನ ಕೊಡ್ತಾ ಇದ್ದೇನೆ. ಇವತ್ತು ಮುಂದಿನ ದಿನಗಳಲ್ಲಿ ಮಾನ್ಯ ನರೇಂದ್ರ ಮೋದಿಯವರು ವಿಕಸಿತ ಭಾರತದ ಪರಿಕಲ್ಪನೆಯನ್ನ, ಕನಸನ್ನ ಕಂಡಿದ್ದಾರೆ. ನಾನು ನಿಮ್ಮ ಸಂಸದನಾಗಿ, ನಿಮ್ಮೆಲ್ಲರ ಧ್ವನಿಯಾಗಿ ಚಿಕ್ಕಬಳ್ಳಾಪುರ, ವಿಕಸಿತ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮೂಲಕ ಭಾರತದ ವಿಕಸಿತ ಭಾರತವನ್ನ ಕಟ್ಟಲಿಕ್ಕೆ ನಾವೆಲ್ಲ ಕೂಡ ಸಂಕಲ್ಪ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬಹಳ ಮನಸ್ಸು ತುಂಬಿ ಬಂದಿದೆ. ನಿಮ್ಮೆಲ್ಲರ ಪ್ರೀತಿ, ಊಹಾಪೋಹಗಳನ್ನ ನಿರ್ಮಾಣ ಮಾಡಿದ್ರು ಚುನಾವಣೆ ಸಂದರ್ಭದಲ್ಲಿ. ಆದರೂ ಕೂಡ ಎಲ್ಲರ ನಿರೀಕ್ಷೆಗಿನ್ನ ಮೀರಿ ನಮ್ಮ ಹಿಂದಿನ ಸಂಸದರು ಅವರಿಗೆ ಕೊಟ್ಟಂತಹ ಮತಗಳಿಗಿನ್ನ ಕೂಡ ಹೆಚ್ಚಿಗೆ ನನಗೆ ಕೊಟ್ಟಿದ್ದೀರಲ್ಲ, ನಿಮ್ಮ ಪಾದಗಳಿಗೆ ನಾನು ಶಿರಸಾಷ್ಟಾಂಗ ನಮನವನ್ನ ಅರ್ಪಿಸ್ತೇನೆ. ಹಾಗಾಗಿ ಬಂಧುಗಳೇ, ಹೆಚ್ಚು ಭಾಷಣ ಮಾಡ್ದಿರಾ, ಹೆಚ್ಚು ಮಾತಾಡ್ದಿರಾ, ನನ್ನ ಕೃತಿ ಮೂಲಕ, ನನ್ನ ಕೆಲಸದ ಮೂಲಕ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸವನ್ನ ಗಳಿಸುವಂಥದ್ದು, ನಂಬಿಕೆಗಳನ್ನ ಗಳಿಸುವಂಥದ್ದು ನನ್ನ ಮುಂದೆ ಇರ್ತಕ್ಕಂಥ ಒಂದು ಗುರಿ. ಆ ಒಂದು ಸವಾಲನ್ನ, ಗುರಿಯನ್ನ ನಾನು ನಮ್ಮ ಶಾಸಕರು, ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಕೃಷ್ಣಪ್ಪಣ್ಣವರು, ಗೋವಿಂದಪ್ಪಣ್ಣವರು, ಎಲ್ಲ ಕೃಷ್ಣಪ್ಪಣ್ಣವರು ಎಲ್ಲರ ಜೊತೆ ಸೇರ್ಕೊಂಡು ನಮ್ಮ ಮಂಡಲ ಅಧ್ಯಕ್ಷರುಗಳು ಬಹಳಷ್ಟು ಕೆಲಸ ಮಾಡಿದ್ದಾರೆ. ನಾನೆಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹನುಮಪ್ಪಣ್ಣವರು, ರಾಜಣ್ಣವರು, ಸತೀಶ್ರವರು, ಇವರೆಲ್ಲ ಕೂಡ ಕೆಲವೇ ಹೆಸರುಗಳು ಹೇಳ್ತಾ ಇದ್ದೀನಿ. ಎಲ್ಲ ಬಹಳಷ್ಟು ಮುಖಂಡರುಗಳ ಹೆಸರು ನನಗೆ ಗೊತ್ತಿದೆ. ಬಹಳಷ್ಟು ತಾವೆಲ್ಲ ಕೂಡ ತಮ್ಮ ಚುನಾವಣೆ ಅಂತೇಳಿ ಕೆಲಸ ಮಾಡಿದ್ದೀರಿ. ಇದೆಲ್ಲ ನನ್ನ ಮನಸ್ಸಿನಲ್ಲಿದೆ. ನಿಮಗೆ ಹೃದಯಾಂತರಾಳದಿಂದ ನನ್ನ ಕೃತಜ್ಞತೆಗಳನ್ನು ಅರ್ಪಿಸಿ, ಮತ್ತೆ ಮಾನ್ಯ ಶಾಸಕರಿಗೆ, ಅವರ ಇಡೀ ತಂಡ ಈ ಕಾರ್ಯಕ್ರಮವನ್ನು ಇಷ್ಟು ಸುಸಜ್ಜಿತವಾಗಿ ಸುಂದರವಾಗಿ ಇವತ್ತು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ತಲೆಬಾಗಿ ನನ್ನ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.